ಇನ್ನು ಮುಂದೆ ಈ ರೀತಿ ಮಾತಾಡೋದನ್ನ ಕೈ ಬಿಡಬೇಕು. ಇಲ್ಲ ನಿನಗೆ ಪಕ್ಷದಲ್ಲಿ ಇರೋಕ್ಕೆ ಇಷ್ಟ ಇಲ್ಲ ಅಂದರೆ ಹೊರಗಡೆ ಹೋಗಪ್ಪ, ಇಲ್ಲ ಅಂದರೆ ನಮ್ಮ ಕೇಂದ್ರ ನಾಯಕರನ್ನ ನಾವೆಲ್ಲರೂ ಭೇಟಿ ಮಾಡಿ. ಈಗ ನನ್ನ ಮೊದಲನೇ ಹಂತದಲ್ಲಿ ನಲವತ್ತು ಜನ ಪ್ರವಾಸ ಮಾಡಿದ್ವಿ. ಇನ್ನು ಮುರುಡೇಶ್ವರಕ್ಕೆ ನೂರು ಜನ ಹಾಕಿವಿ ಸಂಖ್ಯೆ. ದಾವಣಗೆರೆಗೆ ಸೋತವರು ಮತ್ತು ದಾವಣಗೆರೆಯಲ್ಲಿ ಹಾಲಿ ಮಾಜಿ ಲೋಕಸಭೆ, ವಿಧಾನಸಭೆ, ವಿಧಾನ ಪರಿಷತ್ತು ಮತ್ತು ಸೋತವರು ಗೆದ್ದವರು ಮಾಜಿ ಮಂತ್ರಿಗಳೆಲ್ಲ ಸೇರಿಸಿ ಒಂದು ದೊಡ್ಡ ಪೂರ್ವವ್ಯವಸ್ಥೆ ಮಾಡಿ ದಾವಣಗೆರೆಯಲ್ಲಿ ದಿನಾಂಕ ನಿಶ್ಚಯ ಮಾಡ್ತೀವಿ ಅಂತೇಳಿ ನಾನು ಈ ಸಂದರ್ಭ ಹೇಳ್ತೀನಿ. ಇನ್ನೊಂದು ಮಾತು ಏನು ಹೇಳ್ತಾರೆ, ಲಫುಟ್ಟನ್ ಮಕ್ಕಳು, ಲಫುಟ್ಟನ್ ಮಕ್ಕಳು. ಆಯ್ತಪ್ಪ, ನಮ್ಮ ಬಗ್ಗೆ ಲಫುಟ್ಟನ್ ಮಕ್ಕಳು ಅಂತೀವಿ, ಥರ್ಡ್ ಗ್ರೇಡ್ ಅಂತ ಹೇಳ್ತೀವಿ, ಹಂದಿ ಅಂತ ಹೇಳ್ತೀವಿ. ಆಯಿತು, ನಾವೆಲ್ಲ ಥರ್ಡ್ ಗ್ರೇಡ್ ಪಾಪ, ಲಫುಟ್ ನಿನ್ನ ಮಕ್ಕಳ ನಿನ್ನ ಆಸ್ತಿ ಕೇಳಕ್ಕೆ ಬರ್ತೀವಿ ಹಂಗಾರೆ ನಾಳೆ ಕೊಡ್ತೀಯಾ? ನಿನ್ನ ಆಸ್ತಿ ಕೇಳಕ್ಕೆ ಬರ್ತೀವಿ ನಿನ್ನ ಮನೆ ಮುಂದೆ. ಹಾಂ ಹೇಳ್ತಾ ಇದೀವಿ. ಅವ್ರದ್ದೊಂದು ಭ್ರಷ್ಟಾಚಾರ ನನಗೆ ಗೊತ್ತಿದೆ, ಇವತ್ತು ಮಾತ್ರ ಅಲ್ಲ, ಅದು ಹೆಂಗೆ ಹಿಂಗೆ ಆಯ್ತು ಏನು ಮಾಡ್ಕೆ ಗೊತ್ತಿ ಹೇಳ್ತೀನಿ. ನಾವು ಇದಾದರೆ ನೀವ್ಯಾರಪ್ಪ ನಮ್ಮ ವಿರುದ್ಧ ಮಾತಾಡೋರು ಅಯೋಗ್ಯರ? ಜನ ತೀರ್ಮಾನ ಮಾಡಿದ್ರೆ ನೀವು ಅಯೋಗ್ಯರು. ಈ ರಾಜ್ಯದ ಜನ, ಕಾರ್ಯಕರ್ತರು, ಮುಖಂಡರು ಎಲ್ಲರಿಗೂ ಕರೆ ಮಾಡಿ ಹೇಳ್ತಾರೆ, ಅಂತ ಅಯೋಗ್ಯನ ಹೊರಗಡೆ ಹಾಕ್ರಿ ಅಂತ ಹೇಳ್ತಾರೆ. ಪಕ್ಷದಿಂದ ಇಡೀ ರಾಜ್ಯದ ಕಾರ್ಯಕರ್ತರು, ಮುಖಂಡರು ಧ್ವನಿಯಾಗಿ ನಾವು ಹೋರಾಟ ಮಾಡ್ತಾ ಇದೀವಿ. ಇಂಥ ಅಯೋಗ್ಯರನ್ನ ಪಕ್ಷದಿಂದ ಉಚ್ಚಾಟನೆ ಮಾಡೋಕ್ಕೂ ನಮ್ಮ ರಾಷ್ಟ್ರೀಯ ನಾಯಕರು, ಕೇಂದ್ರ ನಾಯಕರು ಭೇಟಿ ಮಾಡಿದ್ವಿ. ಸುದೀರ್ಘವಾಗಿ ಪತ್ರಿಕಾಗೋಷ್ಠಿ ಮಾತಾಡಿದ್ದೀನಿ. ನನಗೆ ಇದೇನು ನಾನು ಪ್ರಚಾರಕ್ಕೋಸ್ಕರ ಮಾತಾಡಿಲ್ಲ. ನನಗೆ ಬಂದಿರತಕ್ಕಂಥ ಕರೆಗಳು ಎಲ್ಲವದು ಮಿಸ್ ಕಾಲ್ ಇರ್ಬೋದು, ಬ್ಲ್ಯಾಕ್ ಲಿಸ್ಟಿಗೆ ಹಾಕ್ತೀನಿ. ನೀವು ಬೇಕಾದ್ರೆ ಟೆಸ್ಟ್ ಮಾಡಿ, ಎಷ್ಟು ಬ್ಲ್ಯಾಕ್ ಲಿಸ್ಟ್ ಹಾಕಿ ನೋಡಿ. ಕರೆಗಳು ಬಂದವೆ. ಆದರೆ ಈ ಕರೆಗಳು ಬ್ಲ್ಯಾಕ್ ಇವರೇ ಸ್ಟೇಟಸ್ಗೆ ಹಾಕಿಸಿ ಈ ರೀತಿ ನಿಮಗೆ ಗುಂಡಾಗಳು ಕರೆ ಮಾಡ್ತಾ ಸತ್ಯ ಇದು. ಈ ನಿನ್ನೆ ದಿವಸ ಗಣೇಶನ ದರ್ಶನ ಮಾಡಿ, ಇವತ್ತು ಆದಿಶಕ್ತಿ ತಾಯಿ ಚಾಮುಂಡಿ ದರ್ಶನ ಮಾಡಿದ್ವಿ. ನಮಗೆ ಬ್ಲ್ಯಾಕ್ ಮೇಲ್ ಮಾಡ್ತಾರೆ, ಗುಂಡಾಗಿರಿ ಮಾಡ್ತಾರೆ. ನಾವು ನಮ್ಮ ಕಾರ್ಯಕರ್ತರಿಗೆ ಹೇಳಿದರೆ ಯಾವ ರೀತಿ ನಿಮ್ಮ ನಂಬರ್ ಹಾಕಿ ಗೊತ್ತೈತಿ, ಅದು ಕೆಲಸ ಮಾಡಲ್ಲ. ನಿನ್ನ ಹೊಲಸು ಬಾಯಿ ಇನ್ನು ಮುಂದೆ ಅದು ಸರಿ ಮಾಡ್ಕೆ ಅಂತ ಹೇಳಿ ಹೇಳ್ತೀನಿ, ಎಚ್ಚರಿಕೆಯನ್ನೇ ಕೊಡ್ತೀನಿ. ಧನ್ಯವಾದಗಳು.
Thank you.
ಉಚ್ಚ
ಬಸವಣ್ಣ ಬಸವಣ್ಣ ಅವ್ರ ಬಗ್ಗೆ ಸರ್, ಈಗ ಬಸವಣ್ಣ ಬಸವಣ್ಣ ಅವ್ರ ಬಗ್ಗೆ ಮಾತನಾಡಿರುವಂತದ್ದು ಈಗ ಸಾಕಷ್ಟು ವೈರಲ್ ಆಗ್ತಾ ಇದೆ.
ಹೌದಾ?
ಬಸವಣ್ಣ ಅವರು ಪ್ರೀತಿ ನದಿಗೆ ಹಾಕ್ಬೇಕು.
ಅಣ್ಣ ಬಸವಣ್ಣ.
ಹಾ.